ಹುತ್ತಕ್ಕೆ ಬಡದರೆ ಹಾವು ಸಾವುದೇನೆಯ, ಜಗತ್ಪ್ರಸಿದ್ಧ ಜಾಗದಲ್ಲಿ ಕೂತು ತಪಸ್ಸು ಮಾಡಿದರೆ ದೇವರು ಕಾಣುವರೆನೆಯ, ಅಂತರಂಗ ಶುದ್ಧಿ ಇಲ್ಲದೆ ಅವನ ಜೊತೆಲಿ ಕೂಡಿ ಬಾಳುವುದು ಕಾಲಕೂಟ, ವಿಷವೂ ಕೂಡಲ ಸಂಗಮ ದೇವ ಅಂತ ಏನು ಹೇಳಿದ್ದಾರೆ. ಆ ಒಂದು ಅಂತರಂಗ ಶುದ್ಧಿ ಇಟ್ಕೊಂಡು ಏನು ನಮ್ಮ ಹಿರಿಯರು ಕೂತಿದ್ದಾರೆ ಅವರಿಗೆ ನನ್ನ ಕಡೆಯಿಂದ ಹಾಗೂ ಬಹಿರಂಗವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡೋದಕ್ಕೆ ಬಂದಿರುವ ನಿಮ್ಮೆಲ್ಲರಿಗೂ ನಾನು ನನ್ನ ಪರವಾಗಿ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಜನ ಮಾತಾಡಿದ ಮೇಲೆ ನೀನು ಮಾತಾಡ್ತೀಯಲ್ಲಪ್ಪ, ನಿನಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ಕೊಬೋದು ನೀವೆಲ್ಲ, ನನಗೆ ಗೊತ್ತು. ಯಾಕಂದರೆ ಎಲ್ಲ ಮಾತಾಡ್ಬಿಟ್ರು ನೋಡಿ. ಅವರು ನಮ್ಮ ಡಾಕ್ಟ್ರ್ ಅವ್ರು ಹೇಳಿದ್ರು ಅವ್ರ ಬಗ್ಗೆ, ಶಂಕರ್ ಅವ್ರ ಬಗ್ಗೆ, ಶಂಕರ್ ತಾನೇ ಅವ್ರ, ಯಾವ ಆ್ಯಂಗಲಲ್ಲಿ ಅವ್ರಿಗೆ ಮುಪ್ಪು ಬಂದಿದೆ ಹೇಳಿ ಸ್ವಾಮಿ ನೀವು ನೋಡಿ. ಒಂದು ಕೂದಲಾದರೂ ಬೆಳ್ಳಗಾಗಿದೆಯಾ? ಈಗಲೂ ಒಳ್ಳೆ ರಾಜ್ಕುಮಾರ್ ಸ್ಟೈಲಲ್ಲಿ ಚೆನ್ನಾಗಿ ಕಾಣ್ತಾರೆ ಅವರು. ಏನಿವತ್ತು ಕರುನಾಡ ನಿಧಿ ಒಂದು ಈ ಒಂದನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನೀವು ಏನು ಮಾಡ್ತಾ ಇದ್ದೀರಿ, ಸಲ್ಮಾನ್ ಅವರಿಗೆ ಆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಈ ವಿಶ್ವ ಇರೋವರೆಗೂ ಈ ಕರುನಾಡ ನಿಧಿ ಅನ್ನೋ ಒಂದು ಪತ್ರಿಕೆ ಸತತವಾಗಿ ಬೆಳೆಯಲಿ ಅಂತ ನಾನು ಹಾರೈಸ್ತೇನೆ. ಆದ್ಮೇಲೆ ಕರ್ನಾಟಕದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಬಹಳ ಸೊಗಸಾಗಿ ಮಾತಾಡಿದರು ನಮ್ಮ ಹಿರಿಯರು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಆದಮೇಲೆ ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು. ಅದಕ್ಕಿಂತ ಬಿಫೋರು ಬ್ರಿಟಿಷ್ ಅವರ ಆಳ್ವಿಕೆ ಇನ್ನೂರ ಒಂದು ವರ್ಷ, ಅದಕ್ಕಿಂತ ಬಿಫೋರು ಮೊಘಲರು, ಈ ರಾಜರು ಮಹಾರಾಜರ ಕಾಲದಲ್ಲಿ ಸಹ ಕನ್ನಡ ಭಾಷೆಗೆ ಎರಡು ಸಾವಿರದ ಐನೂರ ನಾಲ್ಕು ವರ್ಷಗಳ ಇತಿಹಾಸ ಇರುವ ಏಕೈಕ ಭಾಷೆ ಅಂದರೆ ಅದು ನಮ್ಮ ಕನ್ನಡ ಭಾಷೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಗಂಗರು, ಚೋಳರು, ಚಾಲುಕ್ಯರು, ನಮ್ಮ ರಾಜ್ಯದ ರಾಜರು ಬೇರೆ ರಾಜ್ಯದ ರಾಜರುಗಳ ಜೊತೆ ಯುದ್ಧ ಮಾಡಿದಾಗ ಆ ರಾಜರು ಖೈದಿಗಳಾದರೆ ಒಳ್ಳೆಯ ಊಟವನ್ನು ಕೊಡುವ ಏಕೈಕ ದಾನಿಗಳು ಕರ್ನಾಟಕದವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. That is ಕನ್ನಡಿಗ. ಈಗ ನಾವು ನೋಡಿದ್ದೀವಿ, ಭಾರತ ದೇಶದ ಕೆಲವು ನಮ್ಮ ಬಿ ಎಸ್ ಎಫ್ ಯೋಧರು ಸಿಕ್ಕಿದರೆ ಮರ್ಮಾಂಗವನ್ನು ಕತ್ತರಿಸಿ ಕಳಿಸಿರುವ ದೇಶನೂ ನಾನು ನೋಡಿದ್ದನ್ನು I hate that ದೇಶ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣ ಯಾಕಂದರೆ ಅಂತಹ ಒಳ್ಳೆಯ ಜನ ಇರುವ ಏಕೈಕ ನಾಡು ಅಂದರೆ ನಮ್ಮ ಕನ್ನಡ ನಾಡು. ಸಿ ಎಂ ಖಾದರ್ ಸಾಹೇಬರು ಹೇಳಿದರು, ಮೌಲಾ ಶರೀಫರು ವಕೀಲರು. ನಾನು ಅರವತ್ತು ರೂಪಾಯಿ ತಗೊಂಡು ಬ್ಯಾಂಗ್ಳೂರಿಗೆ ಬಂದೆವು. ನಾನು ಏನಾದರೂ ಮಾಡಬೇಕಂತ ರಾತ್ರಿ ರೋಡಲ್ಲಿ ಮಲಗಿದ್ವಿ, ಬ್ಲಾಕ್ ಟಿಕೆಟು ಸೇಲ್ ಮಾಡಿದ್ವಿ, ಆಟೋನೂ ಓಡಿಸಿದ್ವಿ. ಆ ದೇವರ ಆಶೀರ್ವಾದದಿಂದ, ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಇವತ್ತು ಸಾವಿರದ ಎಂಟುನೂರು ಜನರಿಗೆ ಕೆಲಸ ಕೊಟ್ಟು ಹಿಂದೂಸ್ತಾನ್ ಗ್ರೂಪ್ ಆಫ್ ಕಂಪನಿ ಅನ್ನೋ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಆ ರಾಮನ ಆಶೀರ್ವಾದನೂ, ಆ ಅಲ್ಲಾ ಆಶೀರ್ವಾದನೂ, ಆ ಬಸವಣ್ಣನ ಆಶೀರ್ವಾದನೂ ಗೊತ್ತಿಲ್ಲ, ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಕರ್ತ ಯಾರಾಗಿದ್ದರೆ ಅದು ನಮ್ಮ ಕನ್ನಡಿಗರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಸರಿಸುಮಾರು ನಲವತ್ತೆಂಟು ದೇಶಕ್ಕೆ ಎಲ್ಲ ನೋಡ್ಕೊಂಡು ಬಂದೆ. ಸಾವಿರ ಸಲಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಬೈ, ಸೌದಿ, ಲಂಡನ್, ಜಪಾನ್, ಅಮೆರಿಕಾದಲ್ಲಿ ಹುಟ್ಟೋದಕ್ಕಿಂತನೂ ಒಂದೇ ಒಂದು ಜನ್ಮ, ಒಂದೇ ಒಂದು ಜನ್ಮ ಒಂದೇ ಸಲ ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹುಟ್ಟಬೇಕಂತ ನಾನು ಬಯಸ್ತೀನಿ. ಏನು ಈ ಕಾರ್ಯಕ್ರಮ ನೀವು ಏನು ಮಾಡ್ಕೊಂಡು ಬರ್ತಾ ಇದ್ದೀರಿ, ಈ ಕಾರ್ಯಕ್ರಮ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಡವಿದಾಗ ಈ ಪತ್ರಿಕಾ ರಂಗ ಕಿವಿ ಹಿಂಡೋ ಕೆಲಸ ಮಾಡ್ತಾ ಇತ್ತು ಒಂದು ಕಾಲದಲ್ಲಿ. ಈಗ ಏನಾಗಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಕೆಲವು ಪಕ್ಷಗಳಿಗೆ, ಕೆಲವು ರಾಜಕೀಯ ಪಕ್ಷಗಳಿಗೆ ವಕ್ತಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥವರು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವ ಒಂದು ಅನ್ಯಾಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಮಗೂ ಗೊತ್ತಿರ್ಬೋದು, ಗೊತ್ತಿದೆ ಅಲ್ಲ? ಒಂದು ಚಾನಲ್ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಒಂದು ಸಮುದಾಯಕ್ಕೆ ಬೈಯೋದು. ಯಾವ ಸಮುದಾಯನೂ ನೀನೇನು ಅಪ್ಲಿಕೇಶನ್ ಹಾಕ್ಬಿಟ್ಟು ಹುಟ್ಟಬೇಕಂತ ಏನು ಹುಟ್ಟಿಲ್ಲ. ಏನಲ್ಲ ಹತ್ರ ಈ ಸಾಬ್ರ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರಿ ಏನ್ರಿ ಖಾದರ್ ಸಾಹೇಬ್ರ? ನಾನು ಕೇಳ್ತೀನಿ ನಿಮಗೆ, ಅಲ್ಲ ಯಾವತ್ತಾದ್ರೂ ನಮ್ಗೆ ಕಾಣ್ಬಿಟ್ಟು ನಾವೇನಾದ್ರು ಅಪ್ಲಿಕೇಶನ್ ಹಾಕಿದ್ವಾ? ಪೊಲೀಸ್ ಪ್ಯಾದೆ ಹಾಕ್ಬೇಕಂದ್ರೆ ಅಪ್ಲಿಕೇಶನ್ ಹಾಕ್ಬೇಕು, ಪೋಸ್ಟ್ ಮ್ಯಾನ್ ಹಾಕ್ಬೇಕಂದ್ರೆ ಒಂದು ಅಪ್ಲಿಕೇಶನ್ ಹಾಕ್ಬೇಕು, ಪಿ ಒನ್ ಹಾಕ್ಬೇಕಂದ್ರೆ ಒಂದು ಅಪ್ಲಿಕೇಶನ್ ಹಾಕ್ಬೇಕು. ನಾನು ಇಲ್ಲಿ ಸೇರಿರುವ ಹಿಂದೂ ಬಾಂಧವ್ರು ಕೇಳ್ತೀನಿ, ಏನ್ ಬ್ರಹ್ಮದೇವ್ರು ಯಾವತ್ತಾದ್ರೂ ಕನ್ಸಲ್ಲಿ ಬಂದ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ಹುಟ್ಟಿದೀವ? What is the meaning of Hindu? ಹಿಂಸೆಯಿಂದ ದೂರ ಇದ್ದು ನಾಲ್ಕು ಜನರಿಗೆ ಒಳ್ಳೆ ಮಾಡುವ ಏಕೈಕ ಕೆಲಸ ಮಾಡುವವನು Hindu. What is the meaning of Musalman? ಮೊಹಬ್ಬತ್ ಸೆ ಚಾರ್ ಕು ಲೇಕೋ ಚಲ್ನೆ ವಾಲೆ ಕಾ ನಾಮ್ ಮುಸಲ್ಮಾನ್. ಕಷ್ಟದಲ್ಲಿರುವವರಿಗೆ ನಾನಿದ್ದೀನಂತ ತೋರಿಸ್ಕೊಳ್ಳೋನು ಕ್ರಿಶ್ಚಿಯನ್. ಇದು ಬಿಟ್ಬಿಟ್ಟು ಜಾತಿ, ಮತ, ಕುಲ, ಗೋತ್ರ, ನಾನು ಕೇಳ್ತೀನಿ, ಕಾಣದೇ ಇರುವ ದೇವರಿಗೆ ಪೂಜೆ ಮಾಡುವ ನಾವು. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೇಳ್ತಾರೆ, ಅವನಾರವ ಇವನಾರವ, ಅವ ನಮ್ಮವ ಇವ ನಮ್ಮವ. ಈಗೇನಿಲ್ಲ, ಅವನಾರವ ಅವನು ಸಾಬ, ಇವನಾರವ ಇವನು ಗೊಲ್ಲ, ಅವನ್ಯಾರಪ್ಪ ಅವನು ಗೌಡ, ಇವನ್ಯಾರಪ್ಪ ಲಿಂಗಾಯತ. ಯಾ ನನ್ನ ಮಗನು ಹೇಳಿದ್ದು ಬಗಡಿಗೆ ನಿನ್ಗೆ ಇದ ಹೇಳಿದ್ದು? ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ದೊಡ್ಡವರಿದ್ದಾರೆ. ನಾನು ಬಹಳ ಚಿಕ್ಕವನು. ನೋಡಿ, ಈ ಲೈನಲ್ಲಿ ಎಲ್ರಿಗಿಂತ ಚಿಕ್ಕವನು ಯಾರಾದ್ರೂ ಇದ್ರೆ ನಾನೇ. ಸ್ವಲ್ಪ ಕರ್ರಿಗಿದ್ರು ಬಹಳ ಚಿಕ್ಕವನೇ ನಾನು. ಏನು ಈ ಕಾರ್ಯಕ್ರಮ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಮ ದೇವ್ರು ಒಳ್ಳೇದು ಮಾಡಲಿ. ಆ ಸಲ್ಮಾನ್ ಬಾಪ ಇಲ್ಲೇ ಸಲ್ಮಾನ್ಗಿಂತನೂ ಸಲ್ಮಾನ್ ಖಾನ್ಗಿಂತನೂ ದೊಡ್ಡದಾಗಿ ಬೆಳೀಲಿ, ಆ ದೇವರ ಆಶೀರ್ವಾದ ಇರುತ್ತೆ. ನಾನು ದೇವ್ರ ನಂಬಲ್ಲ ರೀ, ನಾನು ದೇವ್ರು ನೋಡಲ್ಲ, ನಾನು ನೋಡಿಲ್ಲ. ಯಾವತ್ತಾದರೂ ಯಾರಾದ್ರೂ ದೇವ್ರು ನೋಡಿದ್ದೀರಾ ಇಲ್ಲಿ? ಸಿ ಅಶ್ವಥ್ ಅವ್ರು ಹೇಳಿದ್ರು, ಒಳಿತು ಮಾಡು ಮನುಷ್ಯ ಅಂತ. ಒಳ್ಳೆ ಕೆಲಸ ಮಾಡೋವನು ಮಾತ್ರ ಈ ದೇಶದಲ್ಲಿ, ಈ ವಿಶ್ವದಲ್ಲಿ ಇರಲಿ. ಕೆಟ್ಟವರೆಲ್ಲನೂ ನಾನು ಇನ್ನೇನು ಹೇಳಕ್ಕೆ ಬೇಡ ಹೋಗಲ್ಲ, ಹೋಗಲಿ ಅಂತ ಬಯಸ್ತಾ ನನಗೇನು ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.